ಿಗಾಗಿ ಸಮಾನತೆಯ ಸರ್ಕಾರವನ್ನು ಮುನ್ನಡೆಸ್ತಾ ಇರುವಂತಹ ಕರ್ನಾಟಕದ ಜನರ ನಾಡಿ ಮಿಡಿತವನ್ನು ಬಲ್ಲಂತಹ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ ನಿಮ್ಮೆಲ್ಲರ ಸಿದ್ದರಾಮಯ್ಯ ಸ್ವಾಗತ ಬಂಧುಗಳೇ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯನವರು ಬರಬೇಕು ದಯಮಾಡಿ ನಮ್ಮ ಹಿರಿಯ ಅಧಿಕಾರಿಗಳು ಯಾರಿದ್ದೀರಿ ವೇದಿಕೆ ಗಣ್ಯರು ಇದ್ದಂತಹ ಸಂದರ್ಭದಲ್ಲಿ ತೊಂದರೆ ಆಗ್ತಾ ಇದೆ ನಾಡ ಜನರ ಒಡಲಲ್ಲಿ ಸಂವಿಧಾನದ ಆಶಯಗಳನ್ನ ಪೀಠಿಕೆ ಮೂಲಕ ನಾನು ಅದನ್ನ ರಿಪೀಟ್ ಮಾಡಬೇಕು ಮಾಡಿ ಭಾರತದ ಪ್ರಜೆಗಳಾದ ನಾವು ಭಾರತವನ್ನು ಒಂದು प्रजात्ता अणरा सर नागरिक सामाजिक आर्थिक राजकय न्याय विश्वास धर्मश्रद्धे उपासना स्वातंत्र स्थानमान ವ್ಯಕ್ತಿ ಗೌರವವನ್ನು ರಾಷ್ಟ್ರದ ಏಕತೆಯನ್ನು ಹಾಗೂ ಅಖಂಡತೆಯನ್ನು ಸುನಿಶ್ಚಿತಗೊಳಿಸಲು

ಸಂವಿಧಾನದ ಮೂಲ ಪ್ರತಿಯನ್ನು ನೀಡಿ ಮಾನ್ಯ ಮುಖ್ಯಮಂತ್ರಿ ಅವರನ್ನ ಇದ್ದಾರೆ ಎಲ್ಲರೂ ದೇವಿ ಚಪ್ಪಾಳೆಯನ್ನ ಸ್ವಾಗತರ ಪರವಾಗಿ ಹೃತ್ಪೂರ್ವ ಸ್ವಾಗತವನ್ನು ಬಯಸ್ತಾ ಇದ್ದೇನೆ

दर्ज बंद